ಏ ಯಾಕ್ಲೇ ದೋಸ್ತ ಬಡಿಗೆ ತಗೊಂಡ್ ಇಲ್ಲಿಗೆ ಹೊಂಟ್ಬಿಟ್ಟಲ್ಲ?
ಇವತ್ತೊಬ್ಬ ನೆತ್ಬಾಕ್ ಬಾರೋ ಅಣ್ಣ, ಇವತ್ ನೀ ತಡಿಬಾರ್ದು, ಸರ್ಕಂಬಿಡು ಸೈಡ್.
ಏ ಯಾರ್ಲೇ ಕೊಡಿ, ಯಾರವ?
ಕರಿಮಣಿ ಮಾಲೀಕ ಅದನ್ನಲ್ಲ, ಅವ್ನ ಎತ್ತಾಕ್ ಹೊಂಟೀನಿ ಇವತ್ತ.
ಯಾಕ್ಲೇ ಆ ಕರಿಮಣಿ ಮಾಲೀಕ ನಿನಗೇನು ಮಾಡ್ಯಾನ?
ಅಲ್ಲಿ ಎದ್ದಗೇಶನ ಮೊಬೈಲ್ ಹಿಡ್ಕಂದ್ರ ಕರಿಮಣಿ ಮಾಲೀಕ ನೀ
ಕರಿಮಣಿ ಮಾಲೀಕ ನೀನಲ್ಲ.
ಜಾಕ ಮಾಡಿ ಬ್ಯಾಗ್ ಹಾಕ್ಯಂಡ್ ರೋಡ್ನ್ಯಾಗ ಹೊಂಟ್ರ ಸಂತೆ ಟ್ರ್ಯಾಕ್ಟ್ರಾಗ ಸಂತೆ ಕರಿಮಣಿ ಮಾಲೀಕ ನೀನಲ್ಲ ಅಂತ ಅದ ಸಾಂಗ್.
ಕರಿಮಣಿ ಮಾಲೀಕ ನೀನಲ್ಲ.
ಲೇ ಪಾಪ ಅವ್ರಿಗೆ ಸಾಂಗ್ ಇಷ್ಟ ಆಗಿರ್ತೈತೆ, ಅವ್ರು ಹಚ್ಕೊಂಡ್ ಹೊಂಟಿರ್ತಾರೆ, ನಿನಗೇನು ಪ್ರಾಬ್ಲಮ್ ಲೇ ಅದು?
ಇಷ್ಟೆಲ್ಲ ಆದ್ರ ತಲೆ ಕೆಡ್ಸಂತಿದ್ದಿಲ್ಲ ಅಣ್ಣ.
ಮತ್ತೆ ಯಾಕೆ ತಲೆ ಕೆಡಿಸೇನ್ಲೇ ನೀನು?
ಸಾಲ್ಯಾಗ ಹೋಗಿ ಪಾಠ ಕೇಳಾಗ ಮಾಸ್ತರಿನ ರಿಂಗ್ ಟಾಂಗ್ ಸಂತೆ ಅದಾಯ್ತು ಅಣ್ಣ.
ಹ್ಞೂ
ಕರಿಮಣಿ ಮಾಲೀಕ ನೀನಲ್ಲ.
ಇಷ್ಟೆಲ್ಲ ಕಾರಣ ಆಗ್ಯಾನಲ್ಲ ಅವ ಕರಿಮಣಿ ಮಾಲೀಕ.
ಹ್ಞೂ
ದರಗಂಡ್ರ ಮಾರ್ತಪ್ಪನಾರ್ ಹೊಲ್ದಕ್ ಬಂದನಂತೆ ಎತ್ತಿ ಬರ್ತನ ಸರ್ಕ ನೀನು.
ತೊತ್ತೇವು ನಾವು.
ಕರಿಮಣಿ ಮಾಲೀಕ ನೀನಲ್ಲ. ಕರಿಮಣಿ ಮಾಲೀಕ ನೀನ.